ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಈ ವಾರದ ಕಿಚ್ಚನ ಪಂಚಾಯಿತಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಹೇಳ್ಬೋದು. ಯಾಕೆ ವಾ ಯಾಕಂದರೆ ವಾರ ಪೂರ್ತಿ ಮಂಜಣ್ಣ ಅವರು ಕ್ಯಾಪ್ಟನ್ ಆಗಿದ್ದು, ಜೊತೆಗೆ ರಾಜ ಕೂಡ ಆಗಿರ್ತಾರೆ. ಜೊತೆಗೆ ಸ್ವಲ್ಪ ದಿನಗಳ ನಂತರದಲ್ಲಿ ರಾಜನ ತಂಗಿ ಅನ್ನುವಂಥ ಕ್ಯಾರೆಕ್ಟ್ರನ್ನು ಯೂಸ್ ಇಂಟ್ರಡ್ಯೂಸ್ ಮಾಡಿ ಮೋಕ್ಷಿತಾ ಅವರನ್ನು ಹಾಕ್ತಾರೆ. ಇವರಿಬ್ಬರ ನಡುವೆ ಜುಗಲ್ಬಂದಿಯ ಜೊತೆಗೆ ಮನೆಯವರ ಸಹಕಾರದ ಬಗ್ಗೆ ಕೂಡ ಕಿಚ್ಚ ನಿನ್ನೆಯ ಪಂಚಾಯಿತಿಯಲ್ಲಿ ಮಾತನಾಡಿದರು. ಹಾಗೆ ಧನರಾಜ್ ಅವರು ಮೀಸೆಯನ್ನು ಬಿಟ್ಟಿದ್ದರಿಂದ ಅದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅವೆಲ್ಲ ಕೂಡ ನಡೆದಿತ್ತು. ಇದೀಗ ಇವತ್ತು ಅಂದರೆ ಭಾನುವಾರದ ಸಂಚಿಕೆಯಲ್ಲಿ ಒಬ್ಬರನ್ನು ಎಲಿಮಿನೇಟ್ ಮಾಡುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಇನ್ನು ಬಾಟಮಲ್ಲಿ ಉಳ್ಕೊಂಡವರು ಚೈತ್ರಾರವರು. ಈ ಬಾರಿ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇರೋದು ಕೂಡ ಚೈತ್ರ ಅವರೇ. ಆದರೆ ಶೋಭಾ ಶೆಟ್ಟಿ ಅವರು ಸೇಫ್ ಆಗಿದ್ದು, ಇವರು ಸೇಫ್ ಆಗಿದ್ದರೂ ಕೂಡ ನನಗೆ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ, ಆಡಿಯನ್ಸ್ನ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ ಅಂತ ಸ್ವತಃ ಅವರೇ ಹೇಳೋ ಮೂಲಕ ಕ್ವಿಟ್ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಎಷ್ಟೋ ಜನ ಅವರನ್ನು ಸಂತೈಸೋಕ್ಕೆ ನೋಡಿದ್ರು ಕೂಡ ಅವರು ನಾನು ಕ್ವಿಟ್ ಮಾಡೇ ತೀರ್ತೀನಿ ಅಂತ ಹೇಳ್ತಾರೆ. ಇದರಿಂದ ರೋಸಿ ಹೋದಂತಹ ಕಿಚ್ಚ ಕೂಡ ಹೇಳ್ತಾರೆ, ಹಾಗಾದರೆ ನಾನು ಡೋರ್ ಓಪನ್ ಮಾಡ್ತೀನಿ, ನೀವು ಹೋಗಿ ಅಂತ. ಡೋರ್ ಕೂಡ ಓಪನ್ ಆಗುತ್ತೆ. ಆದರೆ ಶೋಭಾ ಶೆಟ್ಟಿ ಅವ್ರು ಹೋದ್ರಾ ಇಲ್ವಾ ಅನ್ನೋ ಕನ್ಫ್ಯೂಷನ್ಗಳಿದ್ದಾವೆ. ನಂಗನ್ಸೋ ಪ್ರಕಾರ ಕನ್ಫೆಷನ್ ರೂಮಿಗೆ ಕರೆಸಿ ಅವ್ರ ಹತ್ರ ಮಾತಾಡ್ತಾರೆ. ಅಂದ್ರ ಮೇಲೂ ಕೂಡ ಅವ್ರು ಹೋಗ್ತೀನಿ ಅಂದರೆ ಮಾತ್ರ ಬಿಗ್ ಬಾಸ್ನಿಂದ ಕ್ವಿಟ್ ಮಾಡಿ ಆಚೆ ಕಳಿಸ್ತಾರೆ. ಅದರಿಂದ ಈ ಬಾರಿ ಶೋಭಾ ಶೆಟ್ಟಿ ಅವರು ಹೋಗಿಲ್ಲ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.